ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಮ್ಮ ಕಡೆ ಸಿಕ್ಕಾಪಟ್ಟೆ ಸೆಕೆ, ನಿಮ್ಗೆಲ್ರಿಗೂ ಗೊತ್ತು ಮಂಗಳೂರು ಸೈಡ್ ಎಷ್ಟು ಸೆಕೆ ಇದೆ ಅಂತ. ಈ ಸೆಕೆಗೆ ಹೊರಗಡೆ ಹೋಗೋದು ಬಿಡಿ, ಮನೇಲೇ ಕೂರೋಕ್ಕಾಗಲ್ಲ, ಅಷ್ಟು ಸೆಕೆ ಆಗ್ತಾ ಇರುತ್ತೆ. ವಿತೌಟ್ ಫ್ಯಾನ್ ಅಂತೂ ಕೂತ್ಕೊಳಕ್ಕೆ ಆಗಲ್ಲ. ಸೊ ಏನಾದರೂ ಜ್ಯೂಸ್ ಕುಡಿಬೇಕು, ಕೋಲ್ಡಾಗಿ ಏನಾದರೂ ಕುಡಿಬೇಕು ಅಂತಲೇ ಅನ್ನಿಸ್ತಾನೆ ಇರುತ್ತೆ. ನಾನಿವತ್ತು ಸ್ವೀಟ್ ಆ್ಯಂಡ್ ಸಾಲ್ಟ್ ಲೈಮ್ ಸೋಡಾನ ರೆಡಿ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಗೊತ್ತು ಇದು ತುಂಬ ಸಿಂಪಲ್ ಆ್ಯಂಡ್ ಹೇಗೆ ಮಾಡೋದಂತ. ಸೊ ನಾನು ಯಾವ ಥರ ಮಾಡಿದ್ದೀನಂತ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಸ್ವಲ್ಪ ನೀರು ತೊಗೊಂಡು ಅದಕ್ಕೊಂದು ದೊಡ್ಡ ಒಂದು ಸ್ವಲ್ಪ ದೊಡ್ಡ ಸ್ಪೂನಲ್ಲಿ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಶುಗರ್ನ ನಾನು ನೀರಿಗೆ ಹಾಕಿ ಅದನ್ನು ಕರಗಿಸಿ ಇಟ್ಟಿದ್ದೆ. ಆ್ಯಂಡ್ ಲೈಮ್ನ ಕೂಡ ಹಿಂಡಿ ಇಟ್ಕೊಂಡಿದ್ದೆ. ಇದಾದಮೇಲೆ ಎರಡು ಗ್ಲಾಸ್ ತಗೊಂಡು ಅದಕ್ಕೆ ಐಸ್ ಕ್ಯೂಬ್ನ ಹಾಕಿ ಸ್ವಲ್ಪ ಸ್ವಲ್ಪ ಲೈಮ್ನ ಹಾಕಿ ನೆಕ್ಸ್ಟ್ ಅದಕ್ಕೆ ಶುಗರ್ ಏನು ನಾನು ಶುಗರ್ ನೀರನ್ನ ಇಟ್ಕೊಂಡಿದ್ನಲ್ವ ಅದನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸಾಲ್ಟ್ನ ಸಾಲ್ಟ್ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಸ್ವೀಟ್ ಸಾಲ್ಟ್, ಬರೀ ಸ್ವೀಟ್ ಆಗಿದ್ದರೆ ನನಗಿಷ್ಟ ಆಗಲ್ಲ, ಸ್ವಲ್ಪ ಸಾಲ್ಟಿ ಆಗಿದ್ದರೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಓಕೆ, ಇವಾಗ ಸಾಲ್ಟ್ ಕೂಡ ಆ್ಯಡ್ ಮಾಡಿ ಆಯಿತು. ನೆಕ್ಸ್ಟ್ ನಾವು ಇದಕ್ಕೆ ಸೋಡಾನ ಹಾಕೊಳ್ಳೋಣ. ಸೋಡಾ ಹಾಕಿದ್ಮೇಲೆ ಅದನ್ನು ಮಿಕ್ಸ್ ಮಾಡ್ಕೋಬೇಕು, ಆಯಿತಾ? ಸೊ ಒಂದು ಸಲ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ನಾವು ಇದನ್ನು ಕುಡಿತಾ ಇದ್ದರೆ ವಾವ್ ಅಂತ ಅನಿಸುತ್ತೆ. ಔಟ್ಸೈಡ್ ನಾವು ಇದನ್ನು ಕುಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಎಷ್ಟೋ ನಂಗೆ ಗೊತ್ತಿಲ್ಲ ರೇಟ್, ಮಾ ಒಂದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯೋ, ಕೆಲವು ಕಡೆ ತುಂಬ ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಎಪ್ಪತ್ತು ರೂಪಾಯಿ ಎಲ್ಲ ಇರುತ್ತೆ ಅಂತ ಅನಿಸುತ್ತೆ. ಅದನ್ನು ನಾವು ಮಾಡ್ಕೊಂಡು ಕುಡಿದ್ರೆ ಎಷ್ಟು ಕಮ್ಮಿ ಖರ್ಚಲ್ಲಿ ಮಾಡ್ಕೊಂಡು ಕುಡಿಬೋದಲ್ವ? ಸೊ ನಮಗೆ ಬೇಕಾದಂಗೆ ಕೂಡ ಮಾಡ್ಕೋಬೋದು, ನೋಡ್ಕೋಬೋದು ಸಾಲ್ಟ್ ಎಷ್ಟಾಗಿದೆ, ಸ್ವೀಟ್ ಎಷ್ಟಾಗಿದೆ, ಟೇಸ್ಟ್ ನೋಡಿಕೊಂಡೇ ನಾವು ಇದನ್ನು ಮಾ ರೆಡಿ ಮಾಡ್ಕೊಂಡು ಕುಡಿಬೋದು. ಸೊ ಈ ಒಂದು ಬಿಸಿಲಿಗೆ ಇದು ಒಳ್ಳೆ ಜ್ಯೂಸೇ ಅಂತ ಹೇಳ್ಬೋದು. ಸೊ ಇದು ಇವತ್ತಿನ ನನ್ನ ವ್ಲಾಗ್. ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಸ್ವೀಟ್ ಆ್ಯಂಡ್ ಸಾಲ್ಟ್ ಲೈಮ್ ಸೋಡಾನ ರೆಡಿ ಮಾಡ್ಕೊಂಡು ಕುಡೀರಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಟಾಟಾ, ಟೇಕ್ ಕೇರ್, ಬಾಯ್.